ಹಾಯ್ ಹಲೋ ನಮಸ್ಕಾರ, ನಾನು ಮಂಜು ಬ್ಲಾಗ್ಸ್ ನಾಗವೇಣಿ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಶಾಪಿಂಗ್ ಮಾಡೋಣ ಅಂತ ಆನೇಕಲ್ಗೆ ಹೊರಟಿದ್ದೀವಿ. ನೋಡಿರಿ, ಇದು ಆನೇಕಲ್ ರೋಡು. ಮನೆಗೆ ಸಾಮಾನುಗಳೆಲ್ಲ ಖಾಲಿ ಆಗೋಗಿದ್ವು, ಸಾಮಾನುಗಳು ತರೋಣ ಅಂತ ಆನೇಕಲ್ಗೆ ಹೋಗ್ತಾ ಇದ್ರಿ. ನೋಡ್ರಿ, ನೋಡ್ಬೋದು ರೋಡ್ ಸೈಡಾಗೆಲ್ಲ ಕಲ್ಲಂಗಡಿ ಹಣ್ಣುಗಳು ಎಲ್ಲ ಹಾಕ್ಯವ್ರೆ. ಜಾಸ್ತಿ ಬಿಸಿಲು ಕಾಲ ಅಲ್ಲ, ಅದಕ್ಕೆ ಕಲ್ಲಂಗಡಿ ಹಣ್ಣುಗಳು ಒಳ್ಳೆಯದು, ನೀರಿನ ಅಂಶ ಜಾಸ್ತಿ ಇರ್ತದೆ. ನೋಡ್ರಿ, ಫಸ್ಟು ಆನೇಕಲ್ ಒಳಗೆ ಹೋಗಿ ತರಕಾರಿಗಳು ತಕ್ಕೊಂಡು, ಟಮಾಟ ಕೊತ್ತಂಬರಿ ಸೊಪ್ಪು ಶುದ್ಧವಾಗಿರಿಲ್ಲ, ಟಮಾಟ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ತರಕಾರಿ, ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ತಕ್ಕೊಂಡು ಬಂದ್ರಿ. ಹೋಗೋ ದಾರಿನಾಗ ನೋಡ್ರಿ ಫ್ರೂಟ್ಸ್ ಅಂಗಡಿಗಳು, ಹಣ್ಣುಗಳು ಹಂಪ್ಲುಗಳು ಎಲ್ಲ ಇರ್ತವೆ. ಕಣ್ಣಿಗೆ ಬೇಕಾದ ಕಾಣಿಸ್ತವೆ, ಏನು ಬೇಕಾದರೂ ತಕ್ಕೊಂಬೋದು. ನಾನು ಎಲ್ಲ ತಕ್ಕೊಂಡು ಜಿ ಮಠಕ್ಕೆ ಹೋಗೋಣ ಅಂತ ಬಂದೆ. ಜಿ ಮಠ ಸರ್ಕಲಾಗಿರೋದು, ಆನೇಕಲ್ ಸರ್ಕಲಾಗ ಏನು ಬೇಕಂದರೂ ಸಿಗ್ತದೆ. ಅಲ್ಲಿ ಒಂದು ಹತ್ರಕ್ಕೆ ಹೋಗ್ಬಿಟ್ರೆ ತರಕಾರಿಗಳು ಸಮೇತ ಅಲ್ಲೇ ಸಿಕ್ಬಿಡ್ತದೆ. ಮನೆಗೆ ಸಾಮಾನುಗಳು, ಬೇಳೆಕಾಳುಗಳು, ಶಾಂಪುಗಳು ಎಲ್ಲ ಸಿಗ್ತದೆ ಅಲ್ಲೇನೇ. ತಿಂಗ್ಳಿಗೆ ಒಂದು ಸತಿ ತಂದ್ಕೊಂತೀನಿ ಸಾಮಾನು ಏನು ಬೇಕಂದ್ರೂ ನನ್ನ ಮನೆಗೆ. ತರಕಾರಿ ಮಾತ್ರ ಎರಡು ದಿನಕ್ಕೆ ಮೂರು ದಿನಕ್ಕೆ ಫ್ರೆಶ್ ಆಗಿ ತಂದ್ಕೊಂತೀನಿ.
ಟೊಮಾಟ, ಸೌತೆಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ತಕ್ಕೊಂಬಂದಿದ್ದೀನಿ. ಎಲ್ಲ ಫ್ರೆಶ್ ಆಗದೆ ಸಂತೆನಾಗ ಬಲು ಚಂದಾಗಿರ್ತದೆ ಫ್ರೆಶ್ಶಾಗಿ. ವಾರಕ್ಕಾತದೆ ಎಲ್ಲ ತಕೊಂಬಂದು ಇಕ್ಕೊಂಬಿಟ್ರೆ ತರಕಾರಿ ಗಿರ್ಕಾರಿ ಎಲ್ಲ. ವಾರಕ್ಕೆ ಎರಡು ಕಿತ ಮೂರು ಕಿತ ತರಕಾರಿ ತಂದ್ಕೊಂತೀನಿ, ಬಲು ಚಂದಾಗಿರ್ತದೆ. ಓಸ್ ತೊಡಕಲ್ಲ, ಅದಕ್ಕೆ ಸೌತೆಕಾಯಿ ಜ್ಯೂಸ್ ಮಾಡ್ಕೊಂಡಾಕ, ನಿಂಬೆಹಣ್ಣು ಸೌತೆಕಾಯಿ ಮಟನ್ ಚಿಕಣಕ್ಕೆ ನಂಚ್ಕೊಳಕ, ಆಮೇಲೆ ಕಾ ಹೆಸ್ರು ಬೇಳೆ ಹಾಕಿ ಮಾಡ್ಕೊಳಕ ಎಲ್ಲ ಚೆಂದಾಗಿರ್ತದೆ ಬಿಸಿಲೊತ್ತಾಗ. ಹಾಗೆ ಒಂದು ಕಲ್ಲಂಗಡಿ ತಂದಿದ್ದೀನಿ ಒಂದು ಹತ್ತು ಕೆ ಜಿಗೆ. ಆಮೇಲೆ ಮನೆಗೆ ಏನೇನು ಬೇಕೋ ಎಲ್ಲ ಪರ್ಪ್ಗಳು, ಮನೆಗೆ ಏನೇನು ಬೇಕೋ ಪರ್ಪ್ಗಳು, ಆಮೇಲೆ ಲಿಕ್ವಿಡ್ಗಳು, ಪೊರ್ಕೆ, ಮರ ಎಲ್ಲ ತಗೊಂಬಂದಿದ್ದೀನಿ, ನೋಡ್ಬೋದು. ತಿಂಗ್ಳಿಗೆ ಆಗಷ್ಟು ಸಾಮಾನು ತಂದ್ಕೊಂಬಿಡ್ತೀನಿ. ಸಕ್ಕರೆ, ಸೋಪುಗಳು, ಪೇಸ್ಟ್ಗಳು, ಬ್ರಷ್ಗಳು, ಶಾಂಪು ಬಾಟ್ಲುಗಳು, ಶಾಂಪುಗಳು, ಶೀಕಾಯಿಗಳು ಎಲ್ಲ ತಂದ್ಕೊಂಬಿಡ್ತೀನಿ ತಿಂಗ್ಳಿಗೆ ಆಗಷ್ಟು. ಒಂದೇ ಕಿತ್ತ ತಂದುಬಿಟ್ರೆ ನಾ ನಮ್ಗೂ ಖರ್ಚು ಕಡಿಮೆ ಇರ್ತದೆ. ಅವಾಗ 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 ಅಂದರೆ ಬೇಜಾರು. ಇಲ್ಲಿ ಅಂಗಡಿಗ್ಳಿಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಜಿ ಮಾರ್ಟ್ಗೆ ಹೋಗಿ ಒಂದೇ ಕಿತ್ತ ನಮ್ಗೆ ಏನು ಬೇಕೋ ಎಲ್ಲ. ಈ ಶೋಕೇಶಾಗ ಇಕ್ಕಕ್ಕೆ ಡೈನಿಂಗ್ ಟೇಬಲ್ ಒಂದು ಖಾಲಿಗಾಯಿತ್ತು, ಅದು ಶೋಕೇಶಾಗ ಇಕ್ಕಕ್ಕೆ, ಶೋ ಬಾಟ್ಲಾಗ ಇಕ್ಕಕ್ಕೆ ಒಂದು ಹೂವು ತಗೊಂಬಂದೆ. ಬಲು ಚಂದಾಗಿತ್ತು ಹೂವು, ಕಲರ್ ಕಲರು, ಮೂರು ಕಲರು ರೋಜಾ ಹೂವನ್ನೇ ತಂದಿದ್ದೀನಿ. ಜ್ಯೂಸ್ ಬಾಟ್ಲು, ಆಮೇಲೆ ಕಾ ಇದು ಮಿಷಿನ್ಗೆ ಹಾಕಕ್ಕೆ ಟಾಪ್ ಲೋಡ್ದು ಮಿಷಿನ್ಗೆ ಹಾಕಕ್ಕೆ ಲಿಕ್ವಿಡು, ರಿನ್ ಆಯಿಲು, ಆಮೇಲೆ ಸಾಮಾನುಗಳು ಉಜ್ಜೋದು ವಿಮ್ ಬಾರು ಎಲ್ಲ ತಗೊಂಬಂದಿದ್ದೀನಿ. ಬಾಟ್ಲ್ ಐಟಮ್ಗಳು ಎಲ್ಲನೂ ಸಪ್ರೇಟಾಗಿ ತಂದು ತಿಂಗ್ಳಿಗೆ ಎಷ್ಟು ಬೇಕೋ ಎಲ್ಲನೂ ತಂದ್ಕೊಂಬಿಡ್ತೀನಿ. ಆಮೇಲೆ ಇನ್ನೇನು ಪರ್ಪ್ಗಳು ಎಲ್ಲ ತೊಗರಿ ಪರ್ಪು, ಅವ್ರೆ ಪರ್ಪು, ಹೆಸ್ರು ಕಾಳು, ಆಮೇಲೆ ಕ ಹೆಸ್ರು ಬೇಳೆ, ಆಮೇಲೆ ಕಾ ಕಡಲೆಬೇಳೆ ಎಲ್ಲ ತಂದ್ಕೊಂತೀನಿ ಒಂದೊಂದು ಕೆ ಜಿ. ಹಪ್ಳ ನೋಡು, ಹಪ್ಳ ಬೈ ಒನ್ ಗೆಟ್ ಒನ್. ಹಪ್ಳ ಒಂದು ಪ್ಯಾಕೆಟ್ ತಗೊಂಡ್ರೆ ಒಂದು ಪ್ಯಾಕೆಟ್ ಫ್ರೀ. ಆಮೇಲೆ ಕ ಇನ್ನು ಶಾಂಪುಗಳು ಅವೆಲ್ಲ ನನ್ಗೆ ಏನೇನು ಬೇಕೋ ಎಲ್ಲ ತಗೊಂಬಿಟ್ಟು ಒಂದು ಸರಿ ಬಿಲ್ ಹಾಕ್ಸೋ ಪಟ್ಟಿಗೆ ಒಂದಷ್ಟು ಆಗಿರ್ತದೆ. ಇನ್ನು ನಾವು ಹೆಂಗಸ್ರು ಉಳಿಸೋದು ಅಂತಂದರೆ ಇನ್ನು ಸಂಸಾರದ ವಿಚಾರದಾಗೆ ಅಲ್ಲ, ಮನೆಗೆ ಸರ ಸರಕು ತೆಗಿಯೋದು, ತರಕಾರಿಗಳು ತೆಗಿಯೋದು, ಅದ್ರಾಗ ತಾನೇ ಇನ್ನು ಹೆಂಗಸ್ರನ್ನ ಉಳಿಸಿ ನೂರು ಐವತ್ತು ಕೂಡಿಕ್ಕೊಳೋದು, ಅದನ್ನು ಕೂಡಿಕ್ಕೊಂಬೇಕಲ್ಲ ನಾವೂನು. ಅದು ಎಷ್ಟು ಕೂಡಿಕ್ಕಿದ್ರು ಆಗೋ ಖರ್ಚೇ ಆತದೆ. ಇನ್ನು ಐವತ್ತು ನೂರು ಕೂಡಿಕ್ಕಿದ್ರೆ ತಾನೇ ನಮ್ಗೂ ಏನಕ್ಕಾದ್ರ ಖರ್ಚು ಇನ್ನೊಂದಕ್ಕೆ ಆತದೆ.
ಕಾಯಿ ಒಬ್ಬಟ್ಟು ಮಾಡೋಣ, ಎಳ್ಳು ಒಬ್ಬಟ್ಟು ಅಂದ್ಬಿಟ್ಟು ಎಳ್ಳು ಒಂದು ಕೆ ಜಿ, ಒಣದು ಒಣಗಿರೋದು ಕೊಬ್ಬರಿ ಒಂದು ಕೆ ಜಿ, ಇನ್ನು ಬೆಲ್ಲ ಎಲ್ಲ ತಂದಿದ್ದೀನಿ, ಮೈದಾ ಹಸಿಟ್ಟು ಎಲ್ಲನೂ ಬಿಡುವಿದ್ದಾಗ ಮಾಡೋಣ ಅಂತ ತಗೊಬಂದಿದ್ದೀನಿ. ನೋಡ್ರಿ ನಮ್ಮಮ್ಮ ಕುಟ್ಟಿ ಬುಜ್ಜಿ ಕುಟ್ಟಿ ಪಕ್ಕದಾಗ ಕುತ್ಕೊಂಡವ್ರೆ ನೋಡ್ರಿ, ನನ್ನೇ ನೋಡ್ತಾವ್ರೆ, ಏನು ತಗೊಂಬಂದವಳ ನಮ್ಮಮ್ಮನ ತಿಂಡಿ ಅಂತ ಅಂದ್ಬಿಟ್ಟು. ಅವ್ರಿಗೆ ಒಂದು ಎರಡು ಪ್ಯಾಕೆಟ್ ಮೂರು ಪ್ಯಾಕೆಟ್ ಬಿಸ್ಕೆಟ್ ತಂದಿದ್ದೀನಿ. ಅವರು ಒಂದು ದಿನಕ್ಕೆ ತಿಂದಾಕ್ತಾರೆ ನಾಲ್ಕು ನಾಲ್ಕು ಜನನೂ. ಒಂದು ದಿನಕ್ಕೆ ತಿಂದಾಕ್ತಾರೆ ಅವರು. ಅವ್ರಿಗೆ ನಾನು ಬಾಟ್ಲುಗಳು ಬಾಟ್ಲುಗಳೇ ತಂದುಬಿಡ್ತೀನಿ ಬಿಸ್ಕೆಟ್ಗಳು. ಪ್ಯಾಕೆಟ್ಗಳೆಲ್ಲ ಸಾಕಾಗಲ್ಲ. ನಾನು ಪ್ಯಾಕೆಟ್ ಇಸ್ಕೊಂಬಂದೆ ಒಂದು ಎರಡು ಮೂರು. ಇದ್ರಾಗೇನೇ ಬಂದು ಪ್ಯಾಕೆಟಾಗೇನೆ ಬಂದು ಚಕ್ಕೆ ಲವಂಗಗಳು, ಆಮೇಲೆ ಬಂದು ಸೋಂಪು ಕಾಳು ಎಲ್ಲ ತಗೊಂಡು ಬಂದೆ. ರೇಷನ್ ಎಲ್ಲ ತಂದಿದ್ದೆ, ಸಪ್ರೇಟ್ ಸಪ್ರೇಟಾಗಿ ಎತ್ತಿಕ್ಕೋಣ ಅಂತ ಅಂದ್ಬಿಟ್ಟು ಎಲ್ಲ ತನಿ ತನಿಗೆ ಎತ್ತಿಕ್ತಾ ಇದ್ದೀನಿ. ಪರ್ಕೆ ತಂದಿದ್ದೆ, ಪರ್ಕೆಗೆ ಮರ ಫ್ರೀ ಕೊಟ್ಟಿದ್ದರು, ಬೈ ಒನ್ ಗೆಟ್ ಒನ್ನು. ಹಪ್ಳಕ್ಕೆ ಒಂದು ಪ್ಯಾಕೆಟ್ ಹಪ್ಳ ಕೊಟ್ಟಿದ್ದರು, ಬೈ ಒನ್ ಗೆಟ್ ಒನ್. ನಾವು ಜಿ ಮಾರ್ಟ್ಗಳಾಗ ತಗೊಂಬಂದ್ರೆ, ಶಾಪಿಂಗ್ ಮಾರ್ಟ್ಗಳಾಗೆಲ್ಲ ತಗೊಂಬಂದ್ರೆ ದೊಡ್ಡ ದೊಡ್ಡ ಮಾರ್ಟ್ಗಳಾಗೆಲ್ಲನೂ ಫ್ರೀ ಏನಾದರೂ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಕಾಸ್ಟ್ಲಿ ಜಾಸ್ತಿ ಇರ್ತದೆ ಅಲ್ಲೆಲ್ಲ ಸಾಮಾನುಗಳು. ನಾನು ಯಾವಾಗೂ ಇಲ್ಲ ಬೊಮ್ಮಸಂದ್ರ ಶಾಪಿಂಗ್ ಮಾರ್ಟ್ಗೆ ಹೋಗ್ತೀನಿ, ಇಲ್ಲಾಂದರೆ ಆನೇಕಲ್ಲಾಗೆ ತಗೊತೀನಿ. ಇದು ಎರಡು ಮೂರನೇ ಕಿತ ಜಿ ಮಾರ್ಟ್ಗೆ ಬಂದಿರೋದು. ನಾನು ಎಲ್ಲಂದರೆ ಅಲ್ಲಿ ತಗೊತಾ ಇರ್ತೀನಿ. ಯಾಕಂದರೆ ನಾನು ದೊಡ್ಡ ದೊಡ್ಡ ಅಂಗ್ಡಿಗ್ಳಿಗೆ ಹೋದರೆ ನಮ್ಮ ಕಣ್ಣಿಗೆ ಕಾಣಿಸೋದು ಎತ್ಕೊಬೋದು. ಚಿಕ್ಕ ಚಿಕ್ಕ ಅಂಗ್ಡಿಗ್ಳಿಗೆ ಹೋದರೆ ಚಿಕ್ಕ ಚಿಕ್ಕ ಅಂಗ್ಡಿಗ್ಳಿಗೆ ಹೋದರೆ ಕಾಸು ಕಮ್ಮಿನೇ, ಆದರೆ ನಾವು ಅಲ್ಲಿ ಏನು ಬೇಕಂತ ನಮ್ಗೆ ಗೊತ್ತಾಗಲ್ಲ, ಅಲ್ಲಿ ಕೇಳೋಕ್ಕೂ ಆಗಲ್ಲ. ಇಲ್ಲಿ ಶಾಪಿಂಗ್ ಮಾರ್ಟ್ಗಳಾಗಂದರೆ ನಮ್ಗೆ ಕಾಣಿಸ್ತದೆ ಎತ್ಕೊಂಬೋದು. ಏನು.